ಶಕ್ತಿ ಕೊಡಬೇಕು, ಎಲ್ಲರಿಗೆ ಶಕ್ತಿ ಕೊಟ್ಟು ನಿಮಗೆ ಧೈರ್ಯ ತುಂಬಬೇಕು. ನಾವು ನಿರಂತರವಾಗಿ ಎಲ್ಲಿಗೆ ಬರಬೇಕು, ಏನು ಮಾಡಬೇಕು, ನಾವು ರೆಡಿಯಾಗಿದ್ದೇವೆ. ಖಂಡಿತ ನಾವು ಎಲ್ಲ ನಾವು ಈ ಸಂದರ್ಭದಲ್ಲಿ ನಾವು ಹೊರಟ್ರೆ ಖಂಡಿತ ಅದಕ್ಕೆ ಅದು ಸಾಧ್ಯ. ಅಶೋಕ್ ರೈ ಅವರು ಇಂಥೆಲ್ಲ ಅಭಿವೃದ್ಧಿ ಮಾಡ್ತಿದ್ದಾರೆ. ದೇವಸ್ಥಾನದಲ್ಲಿ ಎಲ್ಲೆಲ್ಲ ಆ ಭೂಮಿ ಅಕ್ವೈರ್ ಮಾಡುವಾಗಲೂ ಇವರ ಮೇಲೆ ಏನೋ ಗೂಬೆ ಕೂರಿಸಲಿಕ್ಕೆ ನೋಡಿ, ಅದೂ ಕೂಡ ಆಗಲಿಲ್ಲ. ಎಲ್ಲಿ ಏನು ಮಾಡಿದ್ರು ಅವ್ರನ್ನ ಏನೂ ಮಾಡಲಿಕ್ಕೆ ಆಗಲಿಲ್ಲ. ಹಾಗೆ ಇಲ್ಲಿಯೂ ಹಾಗೆ, ರಾಜ್ಯದಲ್ಲಿಯೂ ಹಾಗೆ ಏನಾದರೂ ಮಾಡಿ ಈ ಸರ್ಕಾರವನ್ನು ತಲ್ಲಣಗೊಳಿಸಬೇಕು, ಸರ್ಕಾರವನ್ನು ಅಡಿಮೇಲು ಮಾಡಬೇಕಂತ ಹೇಳಿ ಅವರೆಲ್ಲ ಒಂದು ಏನು ತಿರುಕನ ಕನಸು, ಒಂದು ಕನಸು ಕೊಟ್ಟಿದ್ದಾರೆ. ಆದರೆ ಅದು ಆಗುವುದಿಲ್ಲ. ಅದಕ್ಕಾಗಿ ನಾವು ಬಂಧುಗಳೇ, ನಾವು ಕೂಡ ಜನರಿಗೆ ಹೇಳಬೇಕು. ಅವರು ಹೇಗೆ ಜನರಿಗೆ ನಮ್ಮ ಗ್ಯಾರಂಟಿ ಬಗ್ಗೆ ಅಪಪ್ರಚಾರ ಮಾಡಿದರು, ಅದೆಲ್ಲ ಅಪಪ್ರಚಾರ ಮಾಡಿದ್ರು ಅನುಷ್ಠಾನಕ್ಕೆ ಬರ್ತಾ ಉಂಟು. ನಾವು ಕೂಡ ಮಾಡಬೇಕು. ಈ ಧರ್ಮದ ಆಧಾರದಲ್ಲಿ ಅವರದ್ದು ಸಿದ್ಧಾಂತ, ಧರ್ಮದ ಆಧಾರದಲ್ಲಿ ಯುವಕರ ತಲೆಗೆ ಏನೇನು ಹೊಕ್ ಹಾಕಿ ಯುವಕರನ್ನು ಧರ್ಮದ ಆಧಾರದಲ್ಲಿ, ಬೇರೆ ಬೇರೆ ಜಾತಿಯ ಆಧಾರದಲ್ಲಿ, ಭಾಷೆಯ ಆಧಾರದಲ್ಲಿ ವಿಭಜ ವಿಭಜನೆ ಮಾಡಿ ಅಲ್ಲಲ್ಲಿ ಹಿಂಸೆ, ಕೋಮು ಹಿಂಸೆ ಆಗಿ ಈಗಾಗಲೇ ಎರಡು ಎರಡು ಅಮಾಯಕ ಜೀವಗಳು ಹೋಗಿವೆ. ಎರಡು ಧರ್ಮದ ಎರಡು ಅಮಾಯಕ ಜೀವಗಳು ಹೋಗಿವೆ. ಹೆತ್ತ ತಂದೆ ತಾಯಿಗೆ ಅದು ಲಾಸ್, ಆದರೆ ಇವರಿಗೆ ಏನಿಲ್ಲ, ಇವರಿಗೆ ಅದರಲ್ಲಿ ಲಾಭ. ಅವರಿಗೆ ಹೋಗಿ ಪುತ್ರ ಶೋಕ ನಿರಂತರ ಅಂತ ಹೇಳಿದ ಆ ಮನೆಯ ಆ ತಾಯಿಯ ಆ ಒಂದು ಕಣ್ಣೀರಿನ ಶಾಪ ಇವರಿಗೆ ಹಿಡಿತದೆ. ಖಂಡಿತ ಆ ಶಾಪ ಕ ಈ ತಾಯಿ ಆ ಮಗನ ಸಾವಿಂದಾಗಿ ಕೊನೆಯವರೆಗೆ ಶಾಪ ಹಾಕ್ತಾ ಇರ್ತಾರೆ ತಂದೆ ತಾಯಿ. ಅವರು ಅದನ್ನು ಮೂಕ ರೋದನ ಅಂತ ಹೇಳ್ತಾರೆ, ಅದು ಸಾಧ್ಯವೇ ಇಲ್ಲ, ಅದನ್ನು ಎಣಿಸಲಿಕ್ಕೆ ಸಾಧ್ಯ ಇಲ್ಲ. ಅದು ಆ ಶಾಪ ಅವರಿಗೆ ತರ್ತದೆ. ಅಲ್ಲಲ್ಲಿ ರಸ್ತೆಯಲ್ಲಿ ರಕ್ತ ಚೆಲ್ಲಿ ಆಗ್ತದೆ. ನಾವು ಹೇಳ್ತೇವೆ ವೈದ್ಯ ಲೋಕದ ಏನು, ರಕ್ತ ಎಲ್ಲಿ ಹರಿಬೇಕು? ರಕ್ತ ನಮ್ಮ ದೇಹದಲ್ಲಿ ಹರಿಬೇಕು, ರಕ್ತ ನಮ್ಮ ರಕ್ತನಾಳಗಳಲ್ಲಿ ಹರಿಬೇಕು, ಅಪಧಮನಿ ಅಭಿಧಮನಿ ಎರಡು ರಕ್ತ ಅದರಲ್ಲಿ ಹರಿಬೇಕು. ಆದರೆ ರಕ್ತ ರಸ್ತೆಯಲ್ಲಿ ಚೆಲ್ಲಿ ಹಾಳಾಗ್ತಾ ಉಂಟು. ಬಿಸಿ ರಕ್ತದ ತರುಣರ ರಕ್ತ ರಸ್ತೆಯಲ್ಲಿ ಚೆಲ್ಲಿ ಹಾಳಾಗ್ತಾ ಉಂಟು. ಇದು ಯಾರಿಂದ ಆಗ್ತದೆ? ಇಂಥ ಈ ಬಿಜೆಪಿಗಳ ಸುಳ್ಳಿನ ಅಥವಾ ದ್ವೇಷ ಭಾಷಣದ ಈ ಎರಡು ಎರಡು ಜೀವ ಹೋದ್ದೇ ದ್ವೇಷ ಭಾಷಣದಿಂದಾಗಿ. ಆ ದ್ವೇಷ ಭಾಷಣಕಾರರನ್ನು ಹೆಡೆಮುರಿ ಕಟ್ಟುವಂಥ ಕೆಲಸ ಈಗ ಸರ್ಕಾರ ಮಾಡ್ತದೆ. ನಾವು ಕೂಡ ಅಲ್ಲಲ್ಲಿ ಅದಕ್ಕೆ ಬೆಂಬಲವಾಗಿ ನಿಂತು ನಾವು ಅದಕ್ಕೆ ಸಪೋರ್ಟ್ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ಖಂಡಿತ ಅಶೋಕ್ ರೈಯವರ ಅಭಿವೃದ್ಧಿಯ ಕೆಲಸಗಳಲ್ಲಿ ನಾವೆಲ್ಲ ಕೈ ಜೋಡಿಸೋಣ. ಈ ಅವರ ಸುಳ್ಳಿನ ಸರಮಾಲೆ, ಸುಳ್ಳು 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 ಮಾತಾಡಲಿಕ್ಕೆ ಅವರಿಗೆ ಬಾಡಿಗೆ ಭಾಷಣಕಾರರು ಇದ್ದಾರೆ. ಸುಳ್ಳು ಭಾಷಣ ಅದಕ್ಕೆ ಪ್ರೊಫೆಷನ್, ಅದಕ್ಕೆ ಅವರು ಹಣ ಕೊಟ್ಟು ಮಾತಾಡೋದು, ಹಣ ಕೊಟ್ಟು ಮಾತಾಡೋದು. ಯಾರು ಸುಳ್ಳು ಬೆಳೆ ಅಂತ ಒಬ್ಬ ಇದ್ದಾನೆ, ಚತ್ರ ಚಕ್ರವರ್ತಿ ಸುಳ್ಳು ಬೆಳೆ. ಸುಳ್ಳು ಮಾ ಹೇಳಿ ಹೇಳಿಯೇ ಅವನ ಅವನ ಜೀವನ, ಅವನ ಬದುಕು, ಅವನ ಉದ್ಯೋಗ ಹಣಕ್ಕಾಗಿ. ಅದೇ ಅದೇ ಬದುಕೇ ಅವನೇ ಉದ್ಯೋಗ ಅದೇ ಸುಳ್ಳು. ನಾಲೈ ಸಪಾಯಿ ಉಂಡಕ್ಲ ಒಂಜಿ ಪನ್ಪೆರ ತುಳು ನಾಲೈ ಒಂಜಿ ಸಪಾಯಿ ಉಂಟು, ಸಪಾಯಿ ಉಂಡು. ಆ ಸಪಾಯಿ ನಾಲಾಯಿ ಬಾಯಿ ಅಕ್ಲೇನೆ ಸಫಾಯಿ ಮಲ್ಪೋಡು. ನಮ್ಮ ನಾಲಾಯಿ ಆ ನಾಲಾಯಿ ಸಫಾಯಿ ದಕ್ಲೇನು ನಮ್ಮ ಸರಿಯಾದ ಕೌಂಟರ್ ಕೊಂಡ ಸಾಧ್ಯ ಉಂಡು. ನಮ್ಮಟಲ ಕೆಲವು ಎಡ್ಡೆಡ್ಡೆ ಕೌಂಟರ್ ಕೊಡ್ಪುನ ಭಾಷಣಕಾರರ ಲೀಡರ್ ನಕ್ಲ ಆಕಲೆಗೆ ಅಕಲೆಗೊಂದು ಚೂರು ಶಕ್ತಿ ಕೊರ್ಲೆ, ಒಂಚೂರು ಗ್ಲುಕೋಸ್ ಕೊರ್ಲೆ, ಗ್ಲೂಕೋಸ್ ಕೊರ್ಲೆ, ಕೊರ್ದು ಅಕಲೆ ಲಕ್ಕಡ ಖಂಡಿತ ಸಾಧ್ಯ ಉಂಟು. ಹೀಗೆ ಮಾಡೋಣ ಅಂತ ಹೇಳ್ತಾ ಹೆಚ್ಚೇನು ಹೇಳಬಯಸುವುದಿಲ್ಲ. ಸರ್ವರಿಗೂ ಸಮಪಾಲು ಅಂತ ಕೊಡುವಂಥ ಈ ನಮ್ಮ ಕಾಂಗ್ರೆಸ್ ಪಕ್ಷದ ಸಿದ್ಧಾಂತ ಈ ಭಾರತದ ಎಲ್ಲ ಜನಾಂಗದವರು ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಯಾವ ರೀತಿಯಲ್ಲಿ ಈ ಕಾಂಗ್ರೆಸ್ ಸಿದ್ಧಾಂತ ಉಂಟ, ಅದೇ ನಮ್ಮ ಬದುಕು, ಕಾಂಗ್ರೆಸ್ ಸಿದ್ಧಾಂತವೇ ನಮ್ಮ ಬದುಕು ಅಂತ ಹೇಳ್ತಾ ಆ, ಆ ಸಿದ್ಧಾಂತ ನಾವೆಲ್ಲ ಬದುಕು ಬಾಳೋಣ. ಬಿಜೆಪಿಯ ಸುಳ್ಳುಗಳಿಗೆ ತಕ್ಕ ಉತ್ತರವನ್ನು ಬಲವಾಗಿ ಮುಂದಿನ ದಿನಗಳಲ್ಲಿ ನೀಡೋಣ ಅಂತ ಹೇಳ್ತಾ ನಿಮಗೆಲ್ಲ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.